ನಮಸ್ಕಾರ ಎಲ್ಲರಿಗೂ. ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಇನ್ನು India vs England test ಸರಣಿ ಮೊದಲ ಟೆಸ್ಟ್ ಪಂದ್ಯ ನಾಳೆಯಿಂದ ಲೀಡ್ಸ್ನಲ್ಲಿ ಕೂಡ ಆರಂಭ ಆಗ್ತಿದೆ. ಅಂದ್ರೆ ಮಧ್ಯಾಹ್ನ ಮೂರು ಮೂವತ್ತಕ್ಕೆ ಈ ಒಂದು ಟೆಸ್ಟ್ ನಿಮಗೆ ಸ್ಟಾರ್ಟ್ ಆಗ್ತಿದೆ. ಬಟ್ ಈ ಒಂದು ಟೆಸ್ಟ್ ಅನ್ನು ನೀವು ಲೈವ್ ನೋಡೋದು ಹೇಗೆ, ಅಂದ್ರೆ ಕನ್ನಡದಲ್ಲಿ ಎಲ್ಲಿ ನೋಡೋದು, ಬಟ್ ಅದೇ ಥರ ಮೊಬೈಲಲ್ಲಿ ಫ್ರೀ ಆಗಿ ಹೇಗೆ ನೋಡೋದಂತ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇನ್ನು India vs England ನಡುವಿನ ಟೆಸ್ಟ್ ಸರಣಿಯನ್ನ ಲೈವ್ ಎಲ್ಲಿ ನೋಡ್ದಂತ ನೋಡೋದಾದ್ರೆ, ಟಿವಿ ಬ್ರಾಡ್ಕಾಸ್ಟ್ ಮಾಡ್ತಿರೋದು ಸೋನಿ ಸ್ಪೋರ್ಟ್ಸ್ ಟೆನ್ ಒನ್ ಮತ್ತು ಸೋನಿ ಸ್ಪೋರ್ಟ್ಸ್ ಟೆನ್ ಫೈವ್ನಲ್ಲಿ ಈ ಒಂದು ಲೈವ್ ಬರುತ್ತೆ. ಬಟ್ ಯಾವುದೇ ಕಾರಣಕ್ಕೂ star sports ನಲ್ಲಿ ಇದು ಬರೋದಿಲ್ಲ. ಬಟ್ ಕನ್ನಡದಲ್ಲಿ ನೋಡ್ಬೇಕಂದ್ರೆ ನೀವು ಅಂದರೆ ಮೊಬೈಲಲ್ಲಿ ನೋಡ್ತೀರ ಅಂತಂದರೆ ಜಿಯೋ ಹಾಟ್ಸ್ಟಾರ್ನಲ್ಲಿ ಕೂಡ ಇದು ಲಭ್ಯ ಇದೆ. ಬಟ್ ಇಲ್ಲಿ ನೀವು ಕನ್ನಡ ಅನ್ನೋ ಕೂಡ ಆಪ್ಷನ್ ಕ್ಲಿಕ್ ಮಾಡಿ ನೋಡ್ಕೋಬಹುದು. ಇದು ಏನಪ್ಪಾ ಅಂದ್ರೆ live streaming India versus England ನಡುವಿನ ಟೆಸ್ಟ್ ಸರಣಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.